ಸ್ನೇಹಿತರೆ, ದನದ ಕೊಟ್ಟಿಗೆ ಅಥವಾ ಹಸು ಕೊಟ್ಟಿಗೆ ಅಂಥೇಳಿ ನಿಮ್ಮ ಒಂದು ದನ ಕರುಗಳು ನಿಮ್ಮ ಮನೆಯಲ್ಲಿ ಇದ್ದರೆ ಈ ದನ ಕರುಗಳಿಗೆ ಬಿಸಿಲು ಮಳೆಯಿಂದ ರಕ್ಷಿಸಿಕೊಳ್ಳಲು ಸರ್ಕಾರದಿಂದ ಸಹಾಯಧನ ಸಿಗ್ತಾ ಇದೆ. ಇದಕ್ಕೆ ಐವತ್ತೇಳು ಸಾವಿರ ರೂಪಾಯಿ ಸಹಾಯಧನ ಸಿಗುತ್ತೆ. ಇದು ಯಾವ ರೀತಿ ಪಡೆದುಕೊಳ್ಬಹುದು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ಳುತ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಹೌದು ಸ್ನೇಹಿತರೆ, ನೀವು ಹಲವಾರು ಬಾರಿ ಕೂಡ ನಾನು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಪ್ರತಿಯೊಂದು ವಿಡಿಯೋದಲ್ಲಿ ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಮಾಹಿತಿ ಏನಾದರೂ ನೀವು ತಿಳ್ಕೊಳ್ಬೇಕು ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾರ್ ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿದ್ರಿ ಅಂದ್ರೆ ಪ್ರತಿಯೊಂದು ಹೊಸ ಹೊಸ ಅಪ್ಡೇಟ್ ಬಂದ ತಕ್ಷಣ ನಾವು ನಿಮಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇರ್ತೀನಿ. ಅದಕ್ಕಾಗಿ ಇಲ್ಲಿ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ದನದ ಕೊಟ್ಟಿಗೆ ಅಂದರೆ ನಿಮಗೆ ಒಂದು ಮನೆಯಲ್ಲಿ ಹಸು ಇರುತ್ತೆ, ಅದಕ್ಕೆ ಮಳೆಯಲ್ಲಿ ಅಥವಾ ಬೇಸಿಗೆ ಕಾಲದಲ್ಲಿ ಅದಕ್ಕೆ ಇರಲಿಕ್ಕೆ ವ್ಯವಸ್ಥೆ ಇರೋದಿಲ್ಲ. ಅದಕ್ಕಾಗಿ ಸರ್ಕಾರದ ವತಿಯಿಂದ ಈ ಒಂದು ಸೌಲಭ್ಯ ಸಿಗ್ತಾ ಇರುವಂಥದ್ದು. ಪ್ರತಿಯೊಂದು ಫಲಾನುಭವಿಗಳು ಇದರ ಒಂದು ಇದನ್ನು ಪಡ್ಕೊಳ್ಬೋದು, ಇದರ ಸೌಲಭ್ಯ ನೀವು ಪಡ್ಕೊಳ್ಬೋದು. ಇದು ಯಾವ ರೀತಿ ಅಂತಂದ್ರೆ ಸುತ್ತ ಮೂರು ಗೋಡೆಗಳು ಬರುತ್ತೆ, ಮೇಲ್ಗಡೆ ಒಂದು ಯಾವುದೋ ಸೀಟ್ ಹಾಕ್ಕೊಂಡು ನೀವು ಕೆಳಗಡೆ ಬೆಡ್ಡು ಥರ ನೀವು ಸಿಮೆಂಟಿನಿಂದನಾಗಿರ್ಬೋದು ಅಥವಾ ಬಂಡೆಗಳು ಬರುತ್ತೆ ನೋಡಿ, ಆ ಬಂಡೆನ ಹಾಕ್ಕೊಂಡು ಒಂದು ಸಾ ಕೊಟ್ಟಿಗೆನ ಮಾಡ್ಕೊಳ್ಬೇಕು. ಈ ಕೊಟ್ಟಿಗೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಐವತ್ತು ಸಾವಿರ ರೂಪಾಯಿ ಸರ್ಕಾರ ಸಹಾಯಧನ ಕೂಡ ನೀಡುತ್ತೆ. ಇದು ಐವತ್ತೇಳು ಸಾವಿರ ರೂಪಾಯಿ ನಿಮ್ಗೆ ಯಾವ ರೀತಿ ಸಿಗುತ್ತೆ ಅಂತಂದರೆ, ನೀವು ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಭೇಟಿ ಮಾಡಬೇಕು. ಈಗ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ವೈಯಕ್ತಿಕ ವರ್ಗಗಳು ಅಂತ, ವೈಯಕ್ತಿಕ ಕೆಲಸಗಳು ಅಂತೇಳಿ ಇಲ್ಲಿ ಪ್ರತಿಯೊಂದು ಫಲಾನುಭವಿಗೆ ಯಾರ ಹೆಸರಿನಿಂದ ಜಾಬ್ ಕಾರ್ಡ್ ಇರುತ್ತೋ ಅವರ ಒಂದು ಈಗ ಆಲ್ಮೋಸ್ಟ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಫಲಾನುಭವಿಗಳಿಗೆ ಎಲ್ಲರಿಗೂ ಗೊತ್ತಿರುತ್ತೆ ಜಾಬ್ ಕಾರ್ಡ್ ಬೇಕು ಅಂತ. ಗ್ರಾಮ ಪಂಚಾಯತಿಯಲ್ಲಿರುವಂಥವ್ರು ನರೇಗಾದಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ನೂರು ದಿನಗಳ ಕೆಲಸ ಮಾಡ್ತಾ ಇರ್ತಾರೆ. ಅಂಥ ಫಲಾನುಭವಿಗಳು ಇದರ ಮಾಹಿತಿ ಗೊತ್ತಿರುತ್ತೆ. ಅವರ ಒಂದು ಮನೆಯಲ್ಲಿ ಹಸು ಅಥವಾ ಎಮ್ಮೆ ದನ ಕರುಗಳು ಈ ರೀತಿ ಏನಾದರೂ ಇತ್ತು ಅಂತಂದ್ರೆ ಅವರಿಗೆ ಕಟ್ಟಿಕೊಳ್ಳಲಿಕ್ಕೆ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಸರ್ಕಾರದ ವತಿಯಿಂದಲೇ ಇಲ್ಲಿ ಐವತ್ತೇಳು ಸಾವಿರ ರೂಪಾಯಿ ನೀಡಿ ಇದಕ್ಕೆ ಜಾಬ್ ಕಾರ್ಡಿಗೆ ಒಂದಿಷ್ಟು ಅಮೌಂಟ್ ಹಾಕ್ತಾರೆ. ಒಂದು ಮೂರು ಅಥವಾ ನಾಲ್ಕು ಜನರ ಒಂದು ಜಾಬ್ ಕಾರ್ಡನ್ನ ಹಾಕ್ಕೊಂಡು ಇಲ್ಲಿ ಒಂದಿಷ್ಟು ಲೇಬರ್ ಪೇಮೆಂಟ್ ಅಂತ ನೀಡ್ತಾರೆ. ಮತ್ತು ಉಳಿದಂಥ ಒಂದು ಮೆಟೀರಿಯಲ್, ಈಗೇನೋ ನಾವು ಸೀಟ್ ಖರೀದಿ ಮಾಡಿರ್ತೀವಿ, ಸಿಮೆಂಟ್ ಖರೀದಿ ಮಾಡಿರ್ತೀವಿ, ಅದಕ್ಕೆ ಬೇದ ಬೇಕಾಗಿರುವಂಥ ಮೆಟೀರಿಯಲ್ ಏನು ಖರೀದಿ ಮಾಡಿರ್ತೀವೋ ಅದು ಫಲಾನುಭವಿಗಳ ಖಾತೆಗೆ ಜಮೆ ಆಗುತ್ತೆ. ಯಾರ ಹೆಸರಿನಿಂದ ವರ್ಕನ್ನು ಅಲ್ಲಿ ಸೇರ್ಪಡೆ ಆಗಿರುತ್ತೋ ಅವರ ಒಂದು ಖಾತೆಗೆ ಮೆಟೀರಿಯಲ್ ಪೇಮೆಂಟ್ನ ಮಾಡ್ತಾರೆ ಸರ್ಕಾರ.
ಈ ರೀತಿಯಾಗಿ ಇರುವಂಥದ್ದು ಇದು. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥವ್ರು ದಯವಿಟ್ಟು ಇದರ ಮಾಹಿತಿ ತಿಳಿದುಕೊಂಡು ಐವತ್ತೇಳು ಸಾವಿರ ರೂಪಾಯಿಯ ಒಂದು ದನದ ಕೊಟ್ಟಿಗೆ ಅಥವಾ ಹಸು ಕೊಟ್ಟಿಗೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಪಡ್ಕೊಳ್ಬೋದು. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಇರುವಂಥ ಫಲಾನುಭವಿಗಳು ಯಾವ್ಯಾವ ಸೌಲಭ್ಯ ಪಡಿಬೋದು, ಅದಕ್ಕಾಗಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. ಎಲ್ಲ ಸೌಲಭ್ಯಗಳ ಬಗ್ಗೆ ಮಾಹಿತಿ, ಪಂಚಾಯಿತಿಯಲ್ಲಿ ಏನೆಲ್ಲ ಸೌಲಭ್ಯ ಸಿಗುತ್ತೆ, ಏನಾದರೂ ಗೊತ್ತಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಒಂದು ಡೀಟೇಲ್ಸ್ ಆದಂಥ ವೀಡಿಯೋನ ಮಾಡಿ ನಿಮ್ಗೆ ತಿಳಿಸಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you ಸ್ನೇಹಿತರೆ.